ಹಿನ್ನಕ್ಕಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ
ಅಧ್ಯಕ್ಷ ಸ್ಥಾನಕ್ಕೆ ಭೀಮರಾಜು, ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಪತ್ ಕುಮಾರನ್ನು ಆಯ್ಕೆ ಮಾಡಿದ್ದೀವಿ.
ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಹೆಚ್ಚಿನ ಕೊಂಡೊಯ್ಯುವುದಕ್ಕೆ ನಾವು
ಹನ್ನೆರಡು ಜನನೂ ನನ್ನನ್ನು ಆಯ್ಕೆಯನ್ನು ಮಾಡಿದ್ದಾರೆ.
ಗ್ರಾಮೀಣ ಭಾಗಗಳಲ್ಲಿ ಸಹಕಾರಿ ಸಂಘಗಳು, ಅದರಲ್ಲೂ ಹಾಲು ಉತ್ಪಾದಕರ ಸಹಕಾರಿ ಸಂಘಗಳಿಂದ ಅದೆಷ್ಟೋ ಕುಟುಂಬಗಳು ತಮ್ಮ ಜೀವನಗಳನ್ನ ರೂಪಿಸಿಕೊಳ್ತಿದೆ. ಹಾಲು ಉತ್ಪಾದಕರು ಅಂದಾಗಲೇ ನಮಗೆ ತಟ್ಟನ ನೆನಪಾಗುವಂಥದ್ದು ಯಾರು ಹೈನುಗಾರಿಕೆಯನ್ನ ಮಾಡ್ತಾರೆ, ಯಾರು ಹಾಲನ್ನ ಕರೀತಾರೆ, ಅವರೆಲ್ಲರೂ ಕೂಡ ಈ ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಾಗ್ತಾರೆ, ಹಾಲನ್ನ ತೆಗೆದುಕೊಂಡು ಬಂದು ಕೊಡ್ತಾರೆ. ಮತ್ತು ಆ ಹಾಲು ಉತ್ಪಾದಕರ ಸಂಘ ಅತ್ಯಂತ ಪಾರದರ್ಶಕವಾಗಿ ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಕೂಡ ಆ ಎಲ್ಲ ರೈತರು, ಕೃಷಿಕರು ಬದುಕೊಳ್ತಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ದೇಶದಲ್ಲಿಯೇ ಅತ್ಯುತ್ತಮವಾದಂತಹ ಹಾಲು ಉತ್ಪಾದಕರ ಸಂಘಗಳನ್ನ ಹೊಂದಿರತಕ್ಕಂಥದ್ದು karnataka. ಅದರಲ್ಲೂ ಕೂಡ ಅತಿ ಹೆಚ್ಚು ಹಾಲನ್ನ ಕೊಡ್ತಾ ಇರುವಂತದ್ದು bengaluru. ಅಂದ್ರೆ ಬಮುಲ್ ಹದಿಮೂರು ಲಕ್ಷ ಲೀಟರ್ ಹಾಲನ್ನ ಉತ್ಪಾದಿಸಿ ಕೊಡುತ್ತೆ ಅಂತಂದ್ರೆ ಇದೊಂದು ರೀತಿಯಾದಂತಹ ದಾಖಲೆ ಸರಿ. bengaluru ಅಂತ ಹೇಳಿ ಕೇಳಿ ಕಾಂಕ್ರೀಟ್ ಕಾರ್ಡ್ನಲ್ಲಿ ಇಷ್ಟು ಹಾಲು ಉತ್ಪಾದನೆ ಆಗುತ್ತೆ. ಅದೆಲ್ಲದಕ್ಕೂ ಕಾರಣಕರ್ತರೇ ಕೃಷಿಕರು, ರೈತರು ಅಂದ್ರೆ ತಪ್ಪಾಗಲಾರದು. ಅದರ ಎಲ್ಲ ಸದಸ್ಯರಿಗೂ ಕೂಡ ಆ ಒಂದು ಗ್ರಾಮಗಳಲ್ಲಿರುವಂತಹ ಹಾಲು ಉತ್ಪಾದಕರು ಅಂದ್ರೆ ಅವರೆಲ್ಲರೂ ಕೂಡ ಈ ಹಾಲು ಉತ್ಪಾದಕರ ಸಂಘದ ಪದಾಧಿಕಾರಿಗಳನ್ನ ಆಯ್ಕೆ ಮಾಡ್ಕೊಳ್ತಾರೆ. ಆ ರೀತಿಯಾದಂತಹ ಆಯ್ಕೆ ಆನೇಕಲ್ ತಾಲೂಕಿನ ಹಿನ್ನಕ್ಕಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಚುನಾವಣೆ ನಡೆಯಿತು. ಈಗ ಹಿರಿಯ ಹೋರಾಟಗಾರರು ಅಂದ್ರೆ ಹೋರಾಟಗಳಿಂದಲೇ ಬಂದಂತವರು ಈಗ ಹಿನ್ನಕ್ಕಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಭೀಮರಾಜು ಹಾಗೆ ಉಪಾಧ್ಯಕ್ಷರಾಗಿ ಸಂಪತ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇವರಿಗೆ ಹನ್ನೆರಡು ಜನ ನಿರ್ದೇಶಕರು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ಅಂದ್ರೆ ಇವರ ಮೇಲಿರ್ತಕ್ಕಂತ ನಂಬಿಕೆ, ಭರವಸೆ ಅಂದ್ರೆ ತಪ್ಪಾಗಲಾರದು. ಈ ಒಂದು ಚುನಾವಣೆ ಅವಿರೋಧವಾಗಿ ಆಯ್ಕೆಯಾದಂತವರಿಗೆ ಅಭಿನಂದನೆಗಳ ಮಹಾಪೂರವೇ ಹರಿದು ಬಂದಿತ್ತು. ಈ ಸಂದರ್ಭದಲ್ಲಿ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಸ್ಥಾಯಿ ಸಮಿತಿಯ ಅಧ್ಯಕ್ಷರಾದಂತಹ ಕಿರಣ್ ರವರು, ಹಾಗೆಯೇ ಗ್ರಾಮ ಪಂಚಾಯತ್ ಸದಸ್ಯರಾದಂತಹ ಮಂಜುನಾಥ್ ರವರು, ಇನ್ನಿತರೆ ಮುಖಂಡರು ಉಪಸ್ಥಿತರಿದ್ದು ಶುಭ ಕೋರಿದರು. ಈ ಒಂದು ಕಾರ್ಯಕ್ರಮದ ಆ ಎಲ್ಲ ದೃಶ್ಯಗಳನ್ನ ನೋಡೋಣ ಬನ್ನಿ.
ಅಧ್ಯಕ್ಷರಾಗಿ ಆಯ್ಕೆಯಾದಂತಹ ಭೀಮರಾಜ್ ಭೀಮರಾಜ್ ಅವರಿಗೆ ಇಲಾಖೆ ಪರವಾಗಿ ಹಾಗೂ ಸಂಘದ ಪರವಾಗಿ ಹಾಗೂ ಎಲ್ಲ ನಿರ್ದೇಶಕರ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಸಂಪತ್ ಕುಮಾರ್ ಅವರು ಅವಿರೋಧವಾಗಿ ಆಯ್ಕೆಯಾಗಿರ್ತಾರೆ. ಅವ್ರಿಗೂ ಸಹ ಸಂಘದ ಪರವಾಗಿ, ನಿರ್ದೇಶಕರ ಪರವಾಗಿ ಹಾಗೂ ಇಲಾಖೆ ಪರವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಅಧಿಕೃತವಾಗಿ ನಡೆಸಿ ಹಾಗೂ ಈ ಇಷ್ಟೊಂದು ಸುಸೂತ್ರವಾಗಿ ನಡೆಯಲು ಕಾರಣವಾದಂತಹ ಕಾರ್ಯದರ್ಶಿಯಾದ ನಮ್ಮ ಚಿಕ್ಕಣ್ಣವ್ರಿಗೂ ಸಹ ಈ ಒಂದು ಸಭೆಯಲ್ಲಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಈ ಒಂದು ಸಭೆಗೆ ಹಾಜರಾದ ಎಲ್ಲ ನಿರ್ದೇಶಕರಿಗೆ.
ಹೌದು, ಹಿನ್ನಕ್ಕಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಗಾದಿಗೆ ಚುನಾವಣೆ ಆಯೋಜನೆಗೊಂಡಿತ್ತು. ಈಗ ಹಿರಿಯ ಹೋರಾಟಗಾರರಾದಂತಹ ಮತ್ತು ತಮ್ಮ ಇಡೀ ಬದುಕನ್ನ ಹೋರಾಟಗಳಿಂದಲೇ ಮೇಲೆ ಬಂದಂತಹವರು ಭೀಮರಾಜರವರು. ಅವರು ನೂತನ ಅಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ಸಂಪತ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಮೂವತ್ತೊಂದು ಅಭ್ಯರ್ಥಿಗಳು ನಾಮಪತ್ರಗಳನ್ನು ಸಲ್ಲಿಸಿದ್ರು. ಅದರಲ್ಲಿ ಹನ್ನೆರಡು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ರು. ಅಂದ್ರೆ ಅವರೇ ಮಾತನಾಡ್ಕೊಂಡು ಅವಿರೋಧವಾಗಿ ಆಯ್ಕೆಯಾಗಿದ್ರು. ಈಗ ಮುಂದಿನ ಐದು ವರ್ಷಕ್ಕೆ ಈ ಒಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದಂತ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಭೀಮರಾಜರವರು, ಉಪಾಧ್ಯಕ್ಷರಾಗಿ ಸಂಪತ್ ಕುಮಾರ್ ಅವರು ಆಯ್ಕೆಯಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಭಾಗವಹಿಸಿದ್ದಂತ ಗಣ್ಯರು ಇವರಿಗೆ ಶುಭ ಹಾರೈಸಿದ್ದು ಹೀಗೆ.
ಹಿನ್ನಕ್ಕಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೆ ಚುನಾವಣೆ ಇತ್ತು. ಈ ಚುನಾವಣೆಯಲ್ಲಿ ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಹಿನ್ನಕ್ಕಿಯ ಎಲ್ಲ ನಿರ್ದೇಶಕರು ಒಕ್ಕೊರಲಿನಿಂದ ಇವತ್ತು ಭೀಮರಾಜ್ ಅವ್ರನ್ನ ಅಧ್ಯಕ್ಷರಾಗಿ, ಸಂಪತ್ ಅವ್ರನ್ನ ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿ ಇವತ್ತು ಏನು ಈ ಹಾಲು ಉತ್ಪಾದಕರವರು ಅವರ ಪರವಾದಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಹಿನ್ನಕ್ಕಿ ಗ್ರಾಮದಲ್ಲಿ ಮುಂದಿನ ದಿನಗಳಲ್ಲಿ ಹಾಲು ಉತ್ಪಾದಕರ ಪರವಾದ ಏನು ಇವತ್ತು ಆಯ್ಕೆಯಾಗಿದ್ದಾರೋ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಾದ ಭೀಮರಾಜ್ ಅಣ್ಣವರು ಮತ್ತು ಸಂಪತ್ ಸಂಪತ್ ಅವರು ಮುಂದಿನ ದಿನಗಳಲ್ಲಿ ಹಿನ್ನಕ್ಕಿ ಗ್ರಾಮದ ಉತ್ಪ ಹಾಲು ಉತ್ಪಾದಕರ ಪರವಾದ ಅಭಿವೃದ್ಧಿಯ ಕೆಲಸಗಳನ್ನು ಮಾಡ್ಕೊಂಡೋಗ್ಲಿ. ಈ ಉತ್ಪಾದಕರ ಸಹಕಾರ ಸಂಘ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೀಲಿ.
ಅಧ್ಯಕ್ಷರು ಉಪಾಧ್ಯಕ್ಷರ ಚುನಾವಣೆ ಹಿನ್ನಕ್ಕಿ ಗ್ರಾಮದಲ್ಲಿ ನಿಗದಿಪಡಿಸಿದ್ರು. ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕು ಇಪ್ಪತ್ತ್ನಾಲ್ಕರಿಂದ ಮೂವತ್ತನೇ ತಾರೀಕು ತನಕ ಸದಸ್ಯರ ಆಯ್ಕೆಗೆ ನಾಮಪತ್ರಗಳನ್ನು ಸಲ್ಲಿಸಿದ್ದು ಮೂವತ್ತೊಂದು ಜನ. ಗ್ರಾಮದ ಹಿರಿಯರ ಸಮ್ಮುಖದಲ್ಲಿ ಎಲ್ಲರನ್ನು ಸಹ ಆಯ್ಕೆ ಮಾಡಿ ಹನ್ನೆರಡು ಜನ ಮಿಕ್ಕ ಉಳಿಕೆಯವ್ರನ್ನ ವಾಪಸ್ ತೆಗೆಸಿ ಹನ್ನೆರಡು ಜನನ ಆಯ್ಕೆ ಮಾಡಿ ಇವತ್ತು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅಧ್ಯಕ್ಷ ಸ್ಥಾನಕ್ಕೆ ಭೀಮರಾಜು, ಉಪಾಧ್ಯಕ್ಷ ಸ್ಥಾನಕ್ಕೆ ಸಂಪತ್ ಕುಮಾರನ್ನು ಆಯ್ಕೆ ಮಾಡಿದ್ವಿ. ಈ ಐದು ವರ್ಷಗಳಲ್ಲಿ ಏನಾದರೂ ಅಭಿವೃದ್ಧಿ ಪಡಿಸ್ತಕ್ಕಂಥ ಕೆಲಸ ಗ್ರಾಮದಲ್ಲಿ ಹಿಂದಿನ ಈಗ ಮೂವತ್ತು ವರ್ಷ ನಮ್ಮ ಅವಧಿ ನಮ್ಮ ಹಿನ್ನಕ್ಕಿ ಗ್ರಾಮದಲ್ಲಿ ಹಾಲು ಉತ್ಪಾದಕ ಸಹಕಾರ ಸಂಘ ಪ್ರಥಮ ಸ್ಟಾರ್ಟ್ ಆಗಿ ಮೂವತ್ತು ವರ್ಷಗಳಾಗಿದ್ದು ಇದುವರೆಗೂ ಯಾವುದೇ ರೀತಿ ಎಲೆಕ್ಷನ್ನು ಇಲ್ಲದ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಬಂದಿದ್ದೀವಿ. ಮುಂದಿನ ದಿನಗಳಲ್ಲೂ ಅದೇ ರೀತಿ ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಅದೇ ರೀತಿ ಆಯ್ಕೆ ಮಾಡ್ತಕ್ಕಂಥ ಕೆಲಸವನ್ನು ಗ್ರಾಮದ ಹಿರಿಯರ ಸಲಹೆ ಪಡೆದು ಮಾಡ್ತೀವಿ. ಮುಂದಿನ ಈ ಐದು ವರ್ಷದ ಅವಧಿಯಲ್ಲಿ ಏನಾದರೂ ಒಂದು ಗುರ್ತಿರ್ತಕ್ಕಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಇವತ್ತು ನಿರ್ದೇಶಕರುಗಳೆಲ್ಲ ಆಯ್ಕೆ ಮಾಡಿದ್ದಾರೆ. ನಮ್ಮ ನಿರ್ದೇಶಕರುಗಳ ಬೆಂಬಲ ಮುಖಾಂತರ ಐದು ವರ್ಷಗಳಲ್ಲಿ ಏನಾದರೂ ಕೆಲಸ ಮಾಡಿ ತೋರಿಸ್ತೀವಿ ಅನ್ನೋದು ಇವತ್ತು ಹೇಳ್ತಾ ಇದ್ದೀವಿ. ಅದೇ ರೀತಿ ನಡ್ಕೊಳ್ತೀವಿ. ಅದೇ ರೀತಿ ಇವತ್ತೊಂದು ದಿನ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ನಾವು ಅವಿರೋಧವಾಗಿ ಎಲ್ಲ ಹನ್ನೆರಡು ಜನ ಸದಸ್ಯರು ಅವಿರೋಧವಾಗಿ ಆಯ್ಕೆ ಮಾಡಿದ್ದೀವಿ.
ಉತ್ಪಾದಕರ ಸಹಕಾರ ಸಂಘದ ಎಲ್ಲ ನಿರ್ದೇಶಕರು ಹಾಗೂ ಗ್ರಾ ಗ್ರಾಹಕರು ನನ್ನನ್ನು ಅಧ್ಯಕ್ಷರಾಗಿ ಹಾಗೂ ಸಂಪತ್ ಕುಮಾರ್ ಅವರನ್ನು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಕ್ಕೆ ಅವಿರೋಧವಾಗಿ ಮಾಡಿರುವುದರಿಂದ ಅವರೆಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಅವಿರೋಧವಾಗಿ
ಇನ್ನು ಮುಂದೆ ಈ ಹಾಲು ಉತ್ಪಾದಕರ ಸಹಕಾರ ಸಂಘ ಹೆಚ್ಚಿನ ಕೊಂಡೊಯ್ಯುವುದಕ್ಕೆ ನಾವು ಶ್ರಮಿಸುತ್ತೇವೆ ಶ್ರಮಿಸುತ್ತೇವೆ.
ಬಹಳ
ಹನ್ನೆರಡು ಜನನೂ ನಮ್ಮನ್ನು ಆಯ್ಕೆ ಮಾಡಿ ನನ್ನನ್ನು ಆಯ್ಕೆಯನ್ನು ಮಾಡಿದ್ದಾರೆ.
ನನ್ನನ್ನು
ಭೀಮರಾಜಣ್ಣವ್ರನ್ನ, ಸಂಪತ್ ಅವ್ರನ್ನ.
ಹಾಗೆಯೇ ಇವರೆಲ್ಲರೂ ಕೂಡ ಪ್ರಾಮಾಣಿಕವಾಗಿ ಪಾರದರ್ಶಕವಾಗಿ ಈ ಒಂದು ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಮೇಲೆತ್ತುವಂತ ನಿಟ್ಟಿನಲ್ಲಿ ಶ್ರಮಿಸ್ಲಿ ಅಂತೇಳಿ ಎಲ್ಲರೂ ಶುಭ ಹಾರೈಸಿದರು.
ಹಿನ್ನಕ್ಕಿ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ತಾರೀಕು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಅಧ್ಯಕ್ಷರನ್ನು ಅಧ್ಯಕ್ಷರ ಆಯ್ಕೆಗಾಗಿ ಭೀಮರಾಜ್ ಅವರನ್ನು ಹಾಗೂ ಉಪಾಧ್ಯಕ್ಷರ ಆಯ್ಕೆಗಾಗಿ ಸಂಪತ್ ಕುಮಾರ್ ಅವರನ್ನು ಅವಿರೋಧವಾಗಿ ಆಯ್ಕೆ ಆಗಿರುತ್ತಾರೆ. ಬಹಳ ಸಂತೋಷದಿಂದ ಇವರನ್ನು ನೇಮಕ ಮಾಡಿರ್ತಾರೆ. ಗ್ರಾಮಸ್ಥರೆಲ್ಲರೂ ಸೇರಿ ಬಹಳ ಬಹಳ ಮೆಚ್ಚ ಅಚ್ಚುಮೆಚ್ಚಿನಂತೆ.
ಅಧ್ಯಕ್ಷರಾದ ಭೀಮರಾಜಣ್ಣವರಿಗೆ ಧನ್ಯವಾದಗಳು. ಉಪಾಧ್ಯಕ್ಷರಾದ ಸಂಪತ್ ಕುಮಾರ್ಗೆ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಏನಿದೆ, ಅಭಿವೃದ್ಧಿ ದೊಡ್ಡ ಮಟ್ಟದಲ್ಲಿ ಈ ಮೂವತ್ತು ವರ್ಷ ಏನು ಅಭಿವೃದ್ಧಿ ಮಾಡಿದಾರೋ ಅದು ಹೆಚ್ಚು, ಇನ್ನೂ ಹತ್ತು ಪಟ್ಟು ಹೆಚ್ಚು ಅಭಿವೃದ್ಧಿ ಮಾಡಬೇಕೆಂದು.
ಒಟ್ನಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಅಂದ್ರೆ ಹಿನ್ನಕ್ಕಿ ಗ್ರಾಮದ ನೂತನ ಅಧ್ಯಕ್ಷ ಉಪಾಧ್ಯಕ್ಷ ಆಯ್ಕೆಯಾಗಿದ್ದಾರೆ. ಇವರು ಪಾರದರ್ಶಕವಾಗಿ ಕಾರ್ಯನಿರ್ವಹಿಸಿ ಈ ಒಂದು ಸಂಘವನ್ನ ಮೇಲಕ್ಕೆ ತರಲಿ ಎಂಬುದೇ ನಿಮ್ಮ ಬ್ಲೂಮ್ ಟಿವಿಯ ಆಶಯವಾಗಿದೆ.
ನೀವು ಈ ಕೂಡ ಎಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡುವಂತಹ ವೀಡಿಯೋಸ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ.